ನಮಸ್ಕಾರ ಸಾಹೇಬ್ರೆ, ನಾವು Navbharat Seeds sir, Yallappa ಅಂತ.
ನಮಸ್ಕಾರ ಸರ್. ಆಯ್ತು ಸರ್.
ತಮ್ಮ ಹೆಸರೇನು ಸರ?
ಸುಮನ್ ರೀ.
ಉಸ್ಮಾನ್ ಸಾಬ್.
ಹೌದು.
ಊರು ರೀ?
ಊರು ವಡಿಗೇರಿ ರೀ.
ಊರು ವಡಿಗೇರ.
ಹಾಂ.
ಹ್ಞೂ ಹ್ಞೂ ತಾಲೂಕಾ?
ತಾಲೂಕರ ವಡಿಗೇರ, ಜಿಲ್ಲೆ ಯಾದಗಿರಿ.
ತಾಲೂಕು ವಡಿಗೇರ. ಜಿಲ್ಲಾ? ಜಿಲ್ಲಾ ಯಾದಗಿರಿ.
ಹ್ಞೂ.
ಹ್ಞೂ ಹ್ಞೂ ಇವು ಬೀಜ ಎಲ್ಲಿ ತಂದ್ರಿ ಸಾಹೇಬ್ರೆ?
ವಡಿಗೇರೆಗೆ ತಂದಿರಿ ಅಂಗಡಿ.
ವಡಿಗೇರಿ ಅಂಗಡಿಯಾಗ ತಂದ್ರಿ. ಯಾರ ಬಲ್ಲಿ ತಂದಿರಿ?
ಸಾಬಣ್ಣಲ್ಲಿ ತಂದಿರಿ.
ಸಾಬಣ್ಣಲ್ಲಿ ತಂದಿರಿ.
ಹ್ಞೂ.
ಯಾವ ಬೀಜ ಇವು?
ಇವು ಕಂಪ್ನಿ ಕೊಟ್ರಲ್ಲ ಇದು ಪ್ಯಾಕೆಟ್.
ಹಾಂ ಹಾಂ ಇದು ಗ್ಲೋರಿ, Navbharat Seeds GLORY ತಂದಿರಿ.
ಹಾಂ ಹಾಂ, ಇದೇ ತಂದಿರ.
ಹ್ಞೂ ಹೆಂಗೆ ಕಾಣಿಸ್ತು ನಮಗೆ ಇದು ಬೀಜ?
ಏ ಚಲೋ ಕಾಣುತ್ತೆ ಸರ್ ಇದು ಇದು ಹ್ಞೂ, ಚಲೋ ಕಾಣುತ್ತೆ.
ಚಲೋ. ಹ್ಞೂ ಹ್ಞೂ ಹಾಂ ಹಾಂ ಗಿಡನೂ ಚೆನ್ನಾಗ್ಯದ.
ಇವೇ ಹಚ್ಚಿವ್ರಿ ಹೊಲ.
ಹ್ಞೂ ಕಾಯಿ ಎಷ್ಟಿರ್ಬೋದು ಗಿಡಕ್ಕೆ ಅಂದಾಜು?
ಹ್ಞೂ, ಗಿಡನ ಚೆನ್ನಾಗ್ಯಾವ. ಅದು ಆದ್ರೆ ಒಂದು ಐವತ್ತು ಅರವತ್ತು ಆದ.
ಅರವತ್ತು ಮೇಲೆ ಅದ ಕಾಯಿ. ಹ್ಞೂ ಅಂದ್ರೆ ಇವು ಒಂದು ಸಲ ಕಾಯಿ ಎಣಸ್ತೀರೇನು ಒಂದು ಸಲ ನೋಡೋಣ.
ಹಾಂ, ಮೇಲೆ ಅದ.
ಹಾಂ, ಇಲ್ಲ, ಇವು ಒಂದು ಕೊಲ್ಲೆಲ್ಲಿಂದ ಎಣಸ್ರಿ, ಎಲ್ಲ ಡೀಲರಿಗೆ ಕಳ್ಸಮು, ಎಲ್ಲ ಹೊಲ್ದ ರೈತ್ರಿಗೆ ಕಳ್ಸಮು.
ಏ, ಎಲ್ಲಿ ನಮಗೆ ಲೆಕ್ಕ ಬರ್ತದೆ ಸರ್ ಅದು ಎಣಸ.
ಹಾಂ, ಇದು ಒಂದೊಂದು ಕೊಲ್ಲೆಲ್ಲಿಂದ ಎಣಸ್ಯಂತ ಹೋಗ್ರಿ.
ಯಾರಿಗೆ
ಜಿಗದು ಬಿಡ್ರಿ, ಅದು ಬೋರ್ಡ್ ಬಿಡ್ರಿ, ಇಲ್ಲಿದ್ದು ಹೋಗ್ರಿ.
ಇಲ್ಲಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು,
ಹಾಂ ಹಾಂ ನಾಲ್ಕು, ಆರು, ಏಳು, ಹಾಂ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಅದು ನಡೋರು ಅಂದ್ಬಿಟ್ರಿ, ಹದಿನೈದು, ಹ್ಞೂ ಹದಿನಾರು, ಹದಿನೇಳು, ಹದಿನೆಂಟು.
ಹನ್ನೊಂದು, ಹನ್ನೆರಡು, ಹದಿನಾಲ್ಕು, ಹ್ಞೂ, ಹದಿನೈದು, ಹದಿನೇಳು, ಹದಿನೆಂಟು.
ಇದು ಒಂದು ಲೈನ್ ಇಟ್ಕೊಂತ ಹೋಗ್ಬೇಕು ಹಂಗೆ ಹಿಂಗೆ. ಈ ಭಾಗದ ಎಲ್ಲ ಸವಲ್ ಲೈನ್ ಇಟ್ಕೊಂತ ಹೋಗ್ರಿ.
ಹ್ಞೂ, ಅದು ಈ ಭಾಗದ ಎಣ್ಸಿ ಇದೆಲ್ಲ ಅಳಸ್ತಾರೆ.
ಹಾಂ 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 ಹಾಂ
ಇದು ಅದ್ರದ್ದು ಇದು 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 ಎಣ್ಸಿರಿ.
ಹಾಂ ಹ್ಞೂ
ಇದು ಒಂದು, ಎರಡು, ಮೂರು, ನಾಲ್ಕು, ಐದು,
ನಾಲ್ಕು, ಐದು, ಹದಿನೈದು, ಒಂದು ಐದು, ಇಪ್ಪತ್ತು.
ಇಪ್ಪತ್ತು.
ಹಾಂ, ಇಪ್ಪತ್ತು ಇವು ಎಣಸ್ರಿ.
ಇವ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಐದು,
ಹಾಂ, ಒಂದು, ಹಾಂ, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು,
ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ನೂರು ಆದವು ಇಲ್ಲಿಗೆ ಎಣಿಸೋದು ನೀವು.
ಹಾಂ
ಈ ಕಡೆ ಅವನ ಇನ್ನು.
ಅಂದರೆ ಎಲ್ಲಷ್ಟು ಓವರಾಲ್ ಕೂಡಿ ಒಂದು ನೂರೈದು ಕಾಯಿ ಅದ.
ಏ ಜಾಸ್ತಿ ಅವ್ರಿ ಇದು ಎಷ್ಟಾದ್ರೆ ಇನ್ನು ಇಷ್ಟಕ್ಕೆ.
ಹಾಂ, ಒಂದಿಗೆ ನಾಲ್ಕು ಕೊಲ್ಲೆ ಅದ, ಹೌದಿಲ್ಲ ರೀ?
ಹಾಂ, ಇದು ಫುಲ್ ಇದಾದ್ರೆ ಇದೊಂದು ಗಿಡ.
ಹಾಂ, ಅದು ಒಂದು ಗಿಡದ ಲೆಕ್ಕಕ್ಕೆ ಅದ. ಹಾಂ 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 ಅಂದ್ರೆ ನಿಮಗೆ ನೀರು ಕಾಯಿ ಸಂಖ್ಯೆ ಒಂದು ನೂರು ಕಾಣಿಸ್ತಾವೆ.
ಮತ್ತೆ ಹ್ಞೂ, ಇದೊಂದು ಇಪ್ಪತ್ತನ ಅವು. ಇದು
ಹಾಂ, ನೂರ.
ಹಾಂ, ನೂರು ಅವು ನೋಡಿ.
ಹ್ಞೂ ನೆಕ್ಸ್ಟ್ ಇಯರ್ ಸ್ವಲ್ಪ ಇದನ್ನೇ ಮಾಡಿರಿ.
ಹಾಂ
ಹಾಂ, ನಮಸ್ಕಾರ ರೀ.
ಹ್ಞೂ, ಆಯ್ತು. ನಮಸ್ಕಾರ.